ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ ನೋಡಿರಿ, ಇವತ್ತು ಸ್ವಲ್ಪ ಲೇಟಾಗಿ ನಾನು ಬ್ಲಾಗ್ನ ಶುರು ಮಾಡಿದ್ದೀನಿ ರೀ. ಸೊ ನನ್ನಿಂದ ಎಷ್ಟಾಗ್ತಾ ಅಷ್ಟನ್ನು ನಾನು ವೀಡಿಯೋಸನ್ನು ಹಾಕ್ತಾ ಇದ್ದೀನಿ ರೀ. ಯಾಕಂದ್ರೆ ನಂಗೆ ಕೆಲಸದಿದ್ರಾಗ ಏನು ವೀಡಿಯೋಸ್ ಮಾಡೋಕೆ ಆಗ್ತಿಲ್ಲ ರೀ. ಅಲ್ಲೇ ಕೆಲ್ಸಕ್ಕೆ ಹೋದಾಗ ಸ್ವಲ್ಪ ಲೇಟಾಗಿ ಬಂದುಬಿಟ್ಟಿರ್ತೇನೆ ರೀ. ಅಲ್ಲಿಂದ ಬಂದು ಒಂಚೂರು ಅರ್ಜೆಂಟಾಗಿ ಅಡುಗೆನೂ ಮಾಡ್ತೇನೆ ರೀ ಮನ್ಯಾಗ. ಆ ರೆಸಿಪಿನೂ ಸರಿಯಾಗಿ ನನಗೆ ತೋರ್ಸೋಕ್ಕಾಗವಲ್ತು ರೀ. ಸೊ ನೋಡಿರಿ, ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೊ ಫ್ರೆಂಡ್ಸ್ ನೋಡಿರಿ, ಇವತ್ತು ನಮ್ಮ ಅಪಾರ್ಟ್ಮೆಂಟ್ದಾಗ ಏನು ಕೆಲಸ ನಡೆದಿದೆ. ಸೊ ಎಲ್ಲ ಅಪಾರ್ಟ್ಮೆಂಟ್ಗೆ ಪೇಂಟಿಂಗ್ ಮಾಡ್ತಾ ಇದ್ದಾರೆ ರೀ. ಎಷ್ಟೋ ವರ್ಷದ ಮೇಲೆ ಈಗ ಪೇಂಟಿಂಗ್ ಮಾಡಿಸ್ತಾ ಇದ್ದಾರೆ ರೀ ನಮ್ಮ ಓನರ್. ಅದು ನಿನ್ನೆಯಿಂದನೇ ಚಾಲೂ ಆಗೈತೆ ರೀ, ಬಟ್ ನನಗೂ ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ ರೀ. ಇದು ನಮ್ಮ ಮನೆಯವ್ರು ಮಾಡಿದಾರೆ. ಸೊ ನಾನು ಕೆಲ್ಸಕ್ಕೆ ಹೋದಾಗ ಮೂರು ಜನ ಬಂದಿದ್ದಾರೆ ರೀ. ಮೂರು ಜನನೂ ಒಂದೊಂದು ಒಂದು ಒಂದೇ ಫ್ಲೋರ್ಗೆ ಮೂರು ಜನ ಹಚ್ತಿದ್ದಾರೆ ರೀ. ಅಂದರೆ ಇನ್ನೂ ಎಷ್ಟು ಜಲ್ದಿ ಆಗ್ಬೋದು ರೀ. ಸೊ ಒಂದು ನಾಲ್ಕೈದು ದಿನ ಕೈ ಹಿಡಿಬೋದು ರೀ ಅಷ್ಟೆ. ಈಗ ಭಾಳ ವರ್ಷನ ಆತ್ರಿ ಇದು ಹಚ್ಚಲಾರ್ದಂಗೆ. ಯಾಕಂದ್ರೆ ನಾವು ಬಂದೀಗ ಏಳು ಬರೋಬ್ಬರಿ ಅಂದ್ರೂ ಒಂದು ಏಳು ವರ್ಷ ಆತ್ರಿ. ನಮ್ಮ ಅಜ್ಜಿಯರು ಇದ್ದಾಗ ಏಳು ವರ್ಷ ರೀ. ಅಂದ್ರೆ ಅವರು ನಮ್ಮ ಅಜ್ಜಿಯರು ಇದ್ರು ರೀ ಮೊದಲೇ ಇದ್ರಾಗ ನಮ್ಮ ಅಜ್ಜಿ, ಆಮೇಲೆ ನಮ್ಮ ಚಿಕ್ಕಮ್ಮ ಮನೆ ಬಂದಿದ್ರಲ್ಲ ರೀ, ಅವ್ರು ಇದ್ರು ಇಲ್ಲೇ ಕಾ ಸ ಅಪಾರ್ಟ್ಮೆಂಟ್ ಕಾಯಕಂತಂದು. ಅದು ಒಂದು ಸ್ವಲ್ಪ ಕುಡಿಯೋದು ಸಂಬಂಧ ಅವ್ರಿಗೆ ಬ್ಯಾಡ ಅಂತಂದು ಬಿಡಿಸಿಬಿಟ್ರು ರೀ. ಆವಾಗ ಮತ್ತು ನಾವು ಹಾಸ್ಟೆಲ್ ಕಾಯ್ತಾ ಇದ್ವಿ ರೀ. ಹಾಸ್ಟೆಲಿಂದ ಮತ್ತು ನಮ್ಗೆ ಈ ಕಡೆ ಶಿಫ್ಟ್ ಮಾಡಿದ್ವಿ ರೀ. ಅಲ್ಲಿಂದ ಆವಾಗಿಂದನೂ ಅಂದ್ರೂ ನಾವು ಏಳು ವರ್ಷ ಆತ್ರಿ. ಈಗ ನಮ್ಮ ಸುಮು ಒಂದು ನಲ್ವತ್ತು ನಲ್ವತ್ತು ದಿವ್ಸಕ್ಕೆ ಇದ್ಲು ರೀ, ಅಂದ್ರೆ ದೀಡ್ ತಿಂಗ್ಳದಕ್ಕೆ ಇದ್ಲು ರೀ. ಆವಾಗ ನಾವು ಈ ಹುಬ್ಳಿಗೆ ಕಾಲಿಟ್ಟಿದ್ದೀವಿ ರೀ. ಆವಾಗಿಂದ ನಮ್ಗೆ ಚಲೋನ ಆಗೈತೆ ರೀ ಫ್ರೆಂಡ್ಸ. ಒಟ್ಟು ನಮ್ಗೆ ಏನು ಇಂಥದ್ದು ಇಲ್ಲಪ್ಪ ನ ಅನ್ನೋದು ಕಷ್ಟನೇ ಇಲ್ದಂಗೆ ಆಗ್ಬಿಟ್ಟಿತ್ತು ರೀ ನಮ್ಗೆ. ಇತ್ತೀಚೆಗೆ ಈ ಒಂದು ಸ್ವಲ್ಪ ಕೆಲಸನೂ ನಾನು ಅವಾಗ ಬಂದಾಗಿಂದನೂ ಕೆಲ್ಸಕ್ಕೆ ಹತ್ತಿದ್ದೆ ರೀ ನಾನು. ಅಲ್ಲಿಂದ ಇಲ್ಲಿವರೆಗೂ ನಾನು ಕೆಲ್ಸಕ್ಕೆ ಹೊಂಟಿದ್ದೀನಿ ರೀ. ಅಂದ್ರೆ ಮದ್ವೆಗಿಂತ ಮುಂಚೆನೂ ಹೋಗ್ತಿದ್ದೆ ರೀ. ಇಲ್ಲೇ ನಮ್ಮ ಚಿಕ್ಕಮ್ಮಾರು ಇದ್ರು ರೀ, ಅವ್ರ ಕಡೆ ಬಂದಾಗ ಸ್ವಲ್ಪ ಸ್ವಲ್ಪ ನಾನು ಕೂಡ ಕೆಲ್ಸಕ್ಕೆ ಹೋಗ್ತಿದ್ದೆ ರೀ ಅವ್ರ ಕೂಟಾಗ. ಮತ್ತು ಮದುವೆ ಆದಮೇಲೆ ಮತ್ತು ನಮ್ಮ ಸಮೀರ ಹುಟ್ಟಿದಾಗಂತೂ ಅಲ್ಲೇ ಇದ್ದೆ ರೀ. ನಮ್ಮ ಸುಮು ಹುಟ್ಟಿದಾಗ ದೀಡ್ ತಂಗ್ ತಿಂಗ್ಳದಕ್ಕೆ ಇದ್ದಾಗ ನಾ ಈ ಈ ಕಡೆ ಬಂದೇನೆ ರೀ. ಸೊ ಆದರೂ ನಮ್ಮದು ಏಳು ವರ್ಷದ ಜರ್ನಿ ಅಂತೂ ಭಾಳ ಚಲೋ ಆಗೈತೆ ರೀ. ಯಾಕಂದ್ರೆ ನಮ್ಮ ಸುಮು ಕಾಲ್ಗುಣನ ಭಾಳ ಚಲೋ ಐತ್ರಿ. ಅವ್ರ ದೆಸೆಯಿಂದನ ನಾವು ಇಲ್ಲಿ ತನಕ ಬಂದು ಇಲ್ಲೇ ಪರ್ಮನೆಂಟಾಗಿ ನಾವು ಕೆಲ್ಸಕ್ಕೆ ಹತ್ದಂಗೆ ಆಗೈತ್ರಿ. ಸೊ ನಮ್ಗೆ ಕೆಲಸ ಅಂತೂ ಚಲೋ ಐತ್ರಿ. ಕಮ್ ಪಗಾರ ಕಮ್ಮಿ ಇದ್ರೂ ನಮ್ಮ ಕೆಲಸ ಚಲೋ ಐತ್ರಿ. ಎಲ್ಲ ಸೇಫ್ಟಿನೂ ಐತಿ, ಏನು ತೊಂದ್ರೆ ಇಲ್ಲರಿ. ಒಂದೊಂದು ಸೈಡ್ ಭಾಳ ಕಿರಿಕಿರಿನ ಅದಾವೆ ರೀ. ಇಲ್ಲೇ ನಮ್ಮ ಸೈ ಅಪಾರ್ಟ್ಮೆಂಟ್ದಾಗಂತೂ ಒಟ್ಟು ಕಿರಿಕಿರಿ ಇಲ್ಲರಿ. ಆದ್ರೆ ನಾವು ಅವ್ರಿಗೆ ಹೊಂದ್ಕೊಂಡೇವಿ ರೀ, ಅವರು ನಮ್ಗೆ ಹೊಂದ್ಕೊಂಡು ಬಿಟ್ಟಾರೆ ರೀ. ನಾವು ಹೋಗ್ತೇವೆ ಅಂದರೂ ನಮ್ಮ ಓನರ್ ಬಿಡ್ಸಂಗಿಲ್ಲ ರೀ, ಅಷ್ಟು ಚಲೋರು ಇದಾರೆ. ಸೊ ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದರೂ ಕಮ್ಮಿನೇ ರೀ. ಆದರೂ ನೋಡಿರಿ ಫ್ರೆಂಡ್ಸ, ಈಗ ನಾವು ಏಳು ವರ್ಷದ ಅಂದ್ರೂ ನಾವು ಬಂದು ಈಗ ಅವಾಗಿಂದನೂ ಹಚ್ಚಿಲ್ಲ ರೀ. ಅದಕ್ಕಿಂತ ಮುಂಚೆನೇ ಅವರು ಇದನ್ನು ಪೇಂಟಿಂಗ್ ಮಾಡ್ತಿದ್ರು ಮಾಡಿದ್ರು ರೀ, ಇವಾಗ ಹಚ್ತಿದ್ದಾರೆ ರೀ. ಸೊ ನಮಗಂತೂ ಭಾಳ ಕ್ಯೂರಿಯಾಸಿಟಿ ಐತ್ರಿ, ಯಾಕಂದ್ರೆ ಎಲ್ಲ ಫುಲ್ ಅಪಾರ್ಟ್ಮೆಂಟಾಗಿ ಬಣ್ಣ ಹಚ್ಚಿದ ಮೇಲೆ ಹೆಂಗೆ ಕಾಣುತ್ತೆ ಏನೋ, ಸಿಕ್ಕಾಪಟ್ಟೆ ಮಸ್ತಾಗಿ ಕಾಣುತ್ತೆ, ಹೊಸ ಬಿಲ್ಡಿಂಗ್ ಹೆಂಗೆ ಕಾಣುತ್ತೆ ಅನ್ನೋದು ಕ್ಯೂರಿಯಾಸಿಟಿ ರೀ. ಈಗ ನೋಡಿರಿ ಮೂರು ಜನ ಬಂದಿದ್ದಾರೆ. ಸೊ ಇನ್ನೊಬ್ರು ಎಲ್ಲೇ ಹೋಗಿದ್ದಾರೆ ರೀ ಕೆಳಗಡೆ, ಯಾಕಂದ್ರೆ ಅವರು ಪಾಪ ಊಟ ಮಾಡಿಕೊಂಡು ಈಗ ಮತ್ತೆ ಚಾಲು ಮಾಡ್ತಾರೆ ರೀ ಕೆಲ್ಸಕ್ಕೆ. ಸೊ ನಾನಂತೂ ನೋಡಿರಿ ಈಗ ಇವತ್ತು ಮನೆ ಸ್ವಚ್ಛ ಮಾಡಾಕತ್ತೇನೆ ರೀ. ನಿಮ್ಗೆ ಗೊತ್ತಿದ್ದದ್ದು ಮಾತೈತ್ರಿ, ಮೊಹರಂ ಹಬ್ಬ ಬಂದೈತಿ. ಮೊಹರಂ ಬಗ್ಗೆ ಅಂತೂ ಏನು ಮಾತಾಡೇ ಇಲ್ಲರಿ ನಾನು. ಶುರು ಆಗ್ಯದ ಆಗ್ಯದ ಆಗಲೇ ಇವತ್ತು ಇವತ್ತಿಗೆ ಆರನೇ ದಿವ್ಸ ರೀ. ನಾಳೆ ಏಳನೇ ದಿವಸ ಅಂದ್ರೆ ಸಾತ್ವಿ ಮಾಡ್ತಾರೆ ರೀ. ಅದ್ರ ಸಂಬಂಧ ಅದಕ್ಕಿಂತ ಮುಂಚೆ ನಾನು ಮನೆ ಸ್ವಚ್ಛ ಮಾಡ್ಕೋಬೇಕಿತ್ತು ರೀ, ನನಗೆ ಆಗಲೇ ಇಲ್ಲ. ಈ ಕೆಲ್ಸದ ಸಂಬಂಧ ಭಾಳ ರಿಸ್ಕ್ ಆಗ್ಬಿಟ್ಟೈತೆ ರೀ ನಂಗೆ. ಮನ್ಯಾಗ ರಿಸ್ಕ್ ಅಂದ್ರೂ ಹೆಂಗಂದ್ರೆ ಅಲ್ಲಿಂದ ಮಾಡ್ಬೇಕು ರೀ ಹೊರಗಿಂದ, ಆಮೇಲೆ ಮನ್ಯಾಗಿಂದ ಮಾಡ್ಕೋಬೇಕು, ಆಮೇಲೆ ಮನೆ ಸ್ವಚ್ಛ ಮಾಡ್ಕೋಬೇಕಂದ್ರೆ ನಂಗೆ ಭಾಳ ಕೆಲಸ ಆಗ್ಬಿಟ್ಟಿದಾವೆ ರೀ. ಅದ್ರ ಸಂಬಂಧ ಮಾಡಿದ್ದೇ ಇಲ್ಲ. ಸೊ ಇವತ್ತು ಸ್ವಚ್ಛ ಮಾಡ್ಬೇಕಂತಂದು ಎಲ್ಲ ಡಬ್ಬಿ ಎಲ್ಲ ಬೆಳಗ್ಗೆ ಒಂಚೂರು ನನ್ನ ಕೈಲಾದಷ್ಟು ನಾನು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಏಳು ಗಂಟೆ ಎದ್ದು ಒಂಚೂರು ಎಲ್ಲ ಡಬ್ಬಿ ಖಾಲಿ ಮಾಡಿಕೊಂಡು ತೊಳೆದಿದ್ದೆ ರೀ. ಆಮೇಲೆ ಕೆಲ್ಸಕ್ಕೆ ಹೋಗಿ ಬಂದು ಮತ್ತೊಂದು ಸ್ವಲ್ಪ ಡಬ್ಬಿ ಇದ್ದವು ರೀ, ಅದನ್ನು ಕೂಡ ಖಾಲಿ ಮಾಡಿ ನಾನು ಎಲ್ಲ ಜಮಾ ಮಾಡಿ ಇಟ್ಟಿದ್ದೆ ರೀ. ಸೊ ಸಂಜೆ ಮುಂದೆ ಎಲ್ಲ ತೊಗೊಂಬಂದು ಇಟ್ಟಿದ್ದೀನಿ ರೀ. ಈಗ ಈಗ ಶೆಲ್ಪಿನ ಕಲ್ಲು ಎಲ್ಲ ಒರೆಸ್ಕೊಂಡು ಮನ್ಯಾಗ ಸಂತಿನೇ ಇಲ್ಲ ಏನಿಲ್ಲ ರೀ. ಯಾಕಂದ್ರೆ ಇದು ಕಾಳು ಕಡಿ ಏನೂ ಇಲ್ಲ ರೀ, ಸ್ವಲ್ಪ ಬ್ಯಾಡಿ ಬ್ಯಾಳೆ ಅಷ್ಟೇ ಏನೋ ಅದಾವೆ ರೀ, ಅರ್ಧ ಕಿಲೋ ಅಷ್ಟು ಮೊನ್ನೆ ತಂದಿದ್ದು. ಸೊ ಅದ್ರ ಸಂಬಂಧ ಎಲ್ಲ ತಂದಿದ ಮೇಲೆ ಸ್ವಲ್ಪ ಜೋಡ್ಸಿದ್ರಾತು ಅಂತಂದು ನಾನು ಏನು ಡಬ್ಬಿ ಜೋಡ್ಸಾಕತ್ತಿಲ್ಲ ರೀ. ಈಗ ಹಂಗೆ ಮ್ಯಾಗಿನೂ ಸ್ವಲ್ಪ ಒಂದೆರಡು ಡಬ್ಬಿ ಅದಾವೆ ರೀ, ಅದನ್ನ ಕೆಳಗಡೆ ಇಡಾಕತ್ತೇನೆ ರೀ. ಎಲ್ಲ ಸ್ವಚ್ಛ ಮಾಡ್ಕೊಂಡ್ಮೇಲೆ ಈ ಕಡೆ ಇನ್ನೂ ಫ್ರಿಜ್ ಕೂಡ ಹೊರಗಡೆದು ಸ್ವಚ್ಛ ಮಾಡ್ಕೋಬೇಕು ರೀ. ಆಮೇಲೆ ಗ್ಯಾಸಿನ ಕಟ್ಟೆ ಹತ್ರ ಶ್ ಇದ್ರ ಸ್ಟ್ಯಾಂಡ್, ಭಾಂಡೆ ಸ್ಟ್ಯಾಂಡಂದು ಕ್ಲೀನ್ ಮಾಡ್ಕೋಬೇಕು ರೀ. ಅಂದ್ರೆ ಅದು ಬೆಳಗ್ಗೆನ ಮಾಡ್ಕೊಂಡಿದ್ದೆ ರೀ. ಅದನ್ನ ಡಬರಿ ಆಮೇಲೆ ಬೌಲ್ಸ್ ಏನು ಇರ್ತೇವಲ್ಲ ರೀ, ಅದನ್ನ ಸ್ವಚ್ಛ ಮಾಡ್ಕೊಂಡಿದ್ದಿಲ್ಲ ರೀ ನಾನು. ಟೈಮ್ ಆಗೈತಿ ಅಂತಂದು ನಾನು ಕೆಲ್ಸಕ್ಕೆ ಹಂಗೆ ಹೋಗ್ಬಿಟ್ಟೆ ರೀ. ಅದ್ರ ಸಂಬಂಧ ಒಂದೆರಡು ಟೇಬಲ್ಸ್ ಹಂಗೆ ಇರ್ತೈತಲ್ಲ ರೀ ಆ ಬಾಂಡೆ ಸ್ಟ್ಯಾಂಡ್ದಾಗ, ಅದು ಎರಡು ಇದ್ದವು ರೀ, ಅದನ್ನ ಒರೆಸ್ಕೊಳಕತ್ತಿದ್ದೆ. ಸೊ ಎಲ್ಲೆಲ್ಲಿ ಧೂಳು ಐತಿ ಅದನ್ನು ಸ್ವಲ್ಪ ಒರೆಸ್ಕೊಂಡು ನಾನು ಇದನ್ನು ಕ್ಲೀನ್ ಮಾಡ್ಕೊತ ಇದ್ದೆ ರೀ. ಸೊ ಎಷ್ಟು ಮಾಡಿದರೂ ಮನ್ಯಾಗಿಂದು ಮುಗಿಯಂಗೆ ಇಲ್ಲ ರೀ. ಯಾಕಂದ್ರೆ ಎಷ್ಟೋ ಸ್ವಚ್ಛ ಇಡ್ರಿ ನೀವು ಮನೆ ಮತ್ತು ಹಂಗೆ ಆಗ್ತೈತೆ ರೀ. ಈಗ ಏನೋ ಒಂಚೂರು ಹುಡುಗರು ಇಲ್ಲಲ್ಲ ರೀ, ಅದ್ರ ಸಂಬಂಧ ಒಂದು ಸ್ವಲ್ಪ ಕಮ್ಮಿ ಆಗೈತ್ರಿ ಮನೆ ಹರಡೋದು. ಇಲ್ಲಿಕರ ಹುಡುಗರು ಇದ್ರೆ, ನಮ್ಮ ಸುಮ್ಮು ಇದ್ರಂತೂ ಸಿಕ್ಕಾಪಟ್ಟೆ ಹರಡ್ತಾಳ್ರಿ ಅದು ಇದು ತೊಗೊಂಡು. ಸೊ ಮತ್ತು ಈಗ ಹುಡುಗರು ಇಲ್ಲ ಅಂದಮೇಲೆ ನಾನು ಒಬ್ಬಳೇ ಏನು ರೀ ಕೆಲ್ಸಕ್ಕೆ ಹೋಗ್ಬಾರದು, ಮನ್ಯಾಗಿನ ಕೆಲಸ ಮಾಡ್ಕೊಳೋದು, ಮತ್ತು ಮನ್ಯಾಗೆ ಸುಮ್ಮನೆ ಇರೋದು, ಇದು ಕೆಲಸ ಆಗ್ತೈತೆ ರೀ. ಅದ್ರ ಸಂಬಂಧ ಮತ್ತು ಸ್ವಲ್ಪ ಅಷ್ಟೇನು ಹರಡಿದ್ದಿಲ್ಲ ರೀ. ಯಾಕಂದ್ರೆ ಬಕ್ರೀದ್ ಹಬ್ಬದಾಗಂತೂ ಮೊನ್ನೆ ಮೊನ್ನೆ ನಾನು ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ ರೀ. ಈಗ ಹಾಸಿಗೆ ಎಲ್ಲ ಅಂತೂ ಸ್ವಲ್ಪ ನೀರಾಗ ಹಾಕ್ಕೋಬೇಕು ರೀ, ಬೆಳಗ್ಗೆನ ಹಾಕ್ಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ನಿಮ್ಗೆ ಏ ಇದು ಟೈಮ್ ಸಿಗ್ಲಾರ್ದಕ್ಕೆ ನಂಗೆ ಏನು ಮಾಡಬೇಕು ಕೆಲಸ ಏನು ಮಾಡಬಾರ್ದು ಅನ್ನಂಗೆ ಆಗ್ಬಿಟ್ಟೈತೆ ರೀ. ಸೊ ಏ ಆ ದೇವ್ರು ಏನಾರು ಯಾಕೆ ಅನ್ಕೊಲಿರಿ ನಮ್ಮ ಮತ್ತು ನನಗೆ ಕೈಲಿ ಆದಷ್ಟು ನಾನು ನಂಗೆ ಟೈಮ್ ಸಿಕ್ಕಾಗ ನಾನು ಮಾಡ್ಕೊತಾ ಇದ್ದೀನಿ ರೀ ಕೆಲಸ ಅಷ್ಟಷ್ಟೇ. ಸೊ ಈಗ ನೋಡಿರಿ, ಇದನ್ನು ಒರೆಸ್ಕೊಂಡು ಒಂದು ಬಕೆಟಂಗೆ ನೀರು ತೊಗೊಂಡಿದ್ದೆ ರೀ. ಇದನ್ನು ಒರೆಸ್ಕೊಂಡು ಎಲ್ಲ ಮ ಸ್ವಲ್ಪ ಸ್ವಲ್ಪ ಬಾಂಡೆ ಸಾಮಾನು ಅದಾವೆ ರೀ, ಅವು ಅಷ್ಟೇ ಒಂದು ಡಬ್ರಿ ಅವೆಲ್ಲ ಅದನ್ನು ಸ್ವಲ್ಪ ಜೋಡಿಸ್ಕೊಂಡು ಬಿಡ್ತೀನಿ ರೀ. ಅದನ್ನ ಜೋಡಿಸ್ಕೊಂಡು ಬಿಟ್ನಂದ್ರೆ ಮತ್ತು ಗ್ಯಾಸಿನ ಕಟ್ಟೆ ಹತ್ರ ಒಂದು ಶೆಲ್ಪಿಂದು ಇದು ಐತ್ರಿ, ಅದು ಡಬ್ಬಿ ಇದ್ರೆ ಅಂದ್ರೆ ಚಹಾ ಪುಡಿ, ಏಲಕ್ಕಿ, ಲವಂಗ ಇಂಥವು ಅರ್ಶ್ನದ ಪುಡಿ, ಉಪ್ಪು ಇವೆಲ್ಲ ಇಟ್ಟಿದ್ದ ಡಬ್ಬಿ ಐತ್ರಿ. ಅದನ್ನು ಕೂಡ ಸ್ವಚ್ಛ ಮಾಡ್ಕೋಬೇಕು. ಅದನ್ನು ಕೂಡ ಬೆಳಗ್ಗೆ ನಾ ಮಾಡಿದ್ದೇ ಇಲ್ಲರಿ, ಅದನ್ನೊಂದು ಕೂಡ. ಆಮೇಲೆ ಫ್ರಿಜ್ ಒಂದು ಸ್ವಲ್ಪ ಐತ್ರಿ ಮೇಲ್ಗಡೆ ಒರೆಸೋದು. ಫ್ರಿಜ್ಜಿನ ಒಳಗಡೆ ಅಂತೂ ಮೊನ್ನೆ ಸ್ವಚ್ಛ ಮಾಡಿಕೊಂಡಿದ್ದಾರೆ, ಅದಂತ್ರ ಏನು ವೀಡಿಯೋ ಮಾಡಲಿಲ್ಲ ರೀ. ಹಗಲಿ ಮಗ್ಲಿ ಏನು ತೋರಿಸಿದ್ದ ತೋರಿಸದ ಅಂತಂದು ನಾನು ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಸೊ ಅದ್ರ ಸಂಬಂಧ ಬ್ಯಾಗಿಂದ ಅಷ್ಟೇ ಐತ್ರಿ, ಸ್ವಲ್ಪ ಸ್ವಲ್ಪ ಧೂಳಾಗೈತ್ರಿ. ಅಂದ್ರೆ ಮೊನ್ನೆ ಮೊನ್ನೆ ಒರ್ಸಿನಿ, ಇನ್ನೊಂದು ಸ್ವಲ್ಪ ಒರ್ಸಿದ್ರೆ ಆತು ಕ್ಲೀನ್ ಆಗುತ್ತೆ ಅಂತಂದು ನಾನೀಗ ಮ್ಯಾಲಿಂದ ಒಂಚೂರು ಒರ್ಸ್ಕೊಳಕತ್ತೇನೆ ರೀ. ಸೊ ಫ್ರಿಜ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಬಂದೈತ್ರಿ. ಯಾಕಂದ್ರೆ ಇದು ನನ್ನ ಕೆಲ್ಸದ ಮನ್ಯಾಗ ಕೊಟ್ಟಿದ್ರಿ ಫ್ರಿಜ್ಜ. ಒಬ್ರು ಆಂಟಿ ಅದಾರ ರೀ. ಆ ಆಂಟಿಗೆ ನಾನು ಎಷ್ಟು ನೆನೆಸಿದ್ರು ಕಮ್ಮಿನೇ ರೀ ಆ ಆಂಟಿ ಅವ್ರಿಗೆ. ಯಾಕಂದ್ರೆ ನನ್ನ ಮಗಳು ವಿದ್ಯಾಭ್ಯಾಸಕ್ಕೆ ಅಮೌಂಟ್ ಕೊಟ್ಟು ನಂಗೆ ಭಾಳ ಹೆಲ್ಪ್ ಆಗಿದ್ದಾರೆ ರೀ ಅವರು. ಅವರು ನಿಜವಾಗ್ಲೂ ನಾನು ಹ್ಯಾಟ್ಸ್ ಆಫ್ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಿಜ ಎಷ್ಟು ಅವ್ರಿಗೆ ನಾನು ನೆನೆಸಿದ್ರು ಕಮ್ಮಿನ ಅನಿಸ್ತೈತೆ ರೀ ಫ್ರೆಂಡ್ಸ. ಅವರೇ ನಂಗೆ ಈ ಫ್ರಿಜ್, ಬೆಡ್ ಎಲ್ಲ ಕೊಟ್ಟಿದ್ರು ರೀ. ಅವ್ರು ನೆನ್ನೆ ಅವ್ರ ಸಾಮಾನು ನೋಡಿದಾಗ ನನ್ಗೆ ಅವ್ರದ್ದೇ ನೆನಪಾಗತ್ತೆ ರೀ. ಆಂಟೀರು ಎಷ್ಟು ಚಲೋ ಇದ್ರು, ನಾ ಇಂಥ ದುಬಾರಿ ಸಾಮಾನು ಯಾರೂ ಕೊಡಂಗಿಲ್ಲ ರೀ. ನಿಮ್ಗೆ ಗೊತ್ತಿದ್ದಿದ್ದು ಮಾತೈತಿ. ಯಾಕಂದರೆ ಎಲ್ಲ ಕಡೆ ನೋಡಿ ನೀವು ಒಂಚೂರು ನಾವು ಕೆಲ್ಸಕ್ಕೆ ಬಿಟ್ರೆ ಒಂದು ದಿನದ ಇದು ರೊಕ್ಕ ಕಟ್ ಕಟ್ ಮಾಡೋರು ಇರ್ತಾರೆ ರೀ. ಹಿನ್ ಅಂಥದ್ದು ಇದ್ರಾಗ ಇಂಥ ದೊಡ್ಡ ಸಾಮಾನು ಕೊಟ್ಟಾರಂದ್ರೆ ಗ್ರೇಟ್ ಅನ್ಬೇಕು ರೀ ಅವ್ರಿಗೆ. ನಿಜವಾಗ್ಲೂ ನೋಡಿರಿ ನೀವು ಎಲ್ಲರಾದರೂ ನೀವು ಕೂಡ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿರಿ. ಕೆಲ್ಸಕ್ಕೆ ಹೋದಾಗ ನಾನು ಕೆಲ್ಸಕ್ಕೆ ಹೋಗ್ತೇನೆ ರೀ, ಬೇರೆ ಬೇರೆ ಕಡೆ ಹೋಗ್ತೇನಲ್ಲ ಕೆಲ್ಸಕ್ಕೆ, ಆ ಕಡೆ ಒಂದಿನ ಬಿಡ್ತೇನೆ ಅಂತಂದು ಹೇಳಿ ಹೇಳಿದ್ರೆ ಸಾಕು ರೀ, ಆವತ್ತಿಂದ ಒಂದು ದಿನದ್ದು ರೊಕ್ಕ ಕಟ್ ಮಾಡ್ತಾರೆ ರೀ ಅವರು. ಹೆಚ್ಚು ಕಮ್ಮಿ ಇದ್ದಾಗ ನಾವು ಕೂಡ ಮಾಡ್ತಿರ್ತೀವಿ ಕೆಲಸ ಅನ್ನೋದು ಅವ್ರ ತಲೆಯಾಗ ಇರಂಗಿಲ್ಲ ರೀ. ಹಂಗೆ ಹೆಂಗೆ ಬೇಕು ಹಂಗೆ ಈಗ ಬಿಡಾಕತ್ತಾಳ ಅಂತಂದು ಸುಮ್ಮನೆ ಕಟ್ ಮಾಡಿಬಿಡ್ತಾರೆ ರೀ. ಅಂಥ ಇದ್ರಾಗ ಜಾಯ್ಮಾನ್ದಾಗ ಸೊ ಇಂಥ ಆಂಟಿ ನಮ್ಗೆ ಸಿಕ್ಕಿದ್ದು ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ ರೀ. ಸೊ ಇಂಥ ದೊಡ್ಡದು ಫ್ರಿಜ್ ಎಲ್ಲ ಕೊಟ್ಟು ಹೋಗಿದ್ದಾರೆ ರೀ. ಅವ ಅವ್ರು ಕೊಟ್ಟಾಗಿಂದನೂ ಒಂದು ದಿನ ನಂಗೆ ಇದು ಫ್ರಿಜ್ ರಿಪೇರಿಗೆ ಬಂದಿ ಬಂದಿಲ್ಲ ರೀ. ಯಾಕಂದ್ರೆ ಮೊನ್ನೆ ಒಂಚೂರು ಅಷ್ಟೇ ಕೋಲ್ಡ್ ಆಗಾಕತ್ತಿದ್ದಿಲ್ಲ ರೀ, ಅದು ಮಾಡಿಸಿದ್ವಿ ರೀ. ಅದೇನೋ ವೈರ್ ಹೋಗಿತ್ತಂತ ಅಷ್ಟೆ. ಮತ್ತು ಅದಕ್ಕಿಂತ ಅದನ್ನು ಬಿಟ್ಟಂತೂ ಮತ್ತೆ ಏನೇನು ಆಗಿಲ್ಲ ರೀ. ಇದು ಭಾಳ ಚಲೋ ಬಂದೈತಿ. ಸೊ ನೋಡಿರಿ, ಫ್ರಿಜ್ ಅಂತೂ ಒರೆಸಿದ್ದಾತು. ಈಗ ಇದು ಸ್ವಲ್ಪ ಡಬ್ಬಿ ಇಡೋ ಸ್ಟ್ಯಾಂಡ್ ಐತ್ರಿ, ಆ ಸ್ಟ್ಯಾಂಡ್ ಅಂತ ಒಂಚೂರು ನಾನು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕೆಲಸ ಮುಗೀತ್ರಿ ಫ್ರೆಂಡ್ಸ.
ನೋಡಿರಿ ಫ್ರೆಂಡ್ಸ, ಈ ಥರ ಈಗ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಡಬ್ಬಿ ಎಲ್ಲ ಕರೆಕ್ಟಾಗಿ ಕುಂತಿದ್ದಿಲ್ಲರಪ್ಪ, ಅವೆಲ್ಲ ಅದೇ ಒರೆಸ್ಕೊಂಡು ಎಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೀನಿ ರೀ. ಸೊ ಇದಂತ್ರ ಹೂವಿಂದ ತೆಗಿಬೇಕಂದ್ರೆ ಮತ್ತು ಅದಕ್ಕೆ ಪ್ಯಾಚರ್ಕ್ ಇಲ್ರಿ ಹಚ್ಚಾಕ, ಅದ್ರ ಸಂಬಂಧ ಅದು ಹಾಗೆ ಒರೆಸ್ಕೊಂಡು ಬಿಟ್ಟಿದ್ದೀನಿ ರೀ ಈಗ. ಆಮೇಲೆ ಇದು ಕೂಡ ಸ್ವಚ್ಛ ಮಾಡ್ಕೊಂಡಿದ್ದೀನಿ ರೀ. ಸೊ ಬ ಬಾಂಡೆ ಸ್ಟ್ಯಾಂಡ್ ಎಲ್ಲ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ ರೀ ಇವತ್ತು. ನಾಳೆ ಸಾತ್ವಿ ಅಲ್ರಿ, ಅದ್ರ ಸಂಬಂಧ ಮತ್ತು ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ರೆ ಚಿಂತೆ ಇರಂಗಿಲ್ಲ ರೀ. ನಂಗೆ ಈ ಕೆಲ್ಸದ ಇದ್ರಾಗ ಆಗುನು ಆಗಾಕತ್ತೀನೂ ಇಲ್ರಿ. ಅದ್ರ ಸಂಬಂಧ ನಂಗೆ ರಾತ್ರಿ ಟೈಮ್ ಸಿಕ್ಕಾಗ ಒಂಚೂರು ಮಾಡ್ಕೊಳಕತ್ತೀನಿ ರೀ ನಾನು. ಈಗ ನೋಡ್ರಿ, ಅಡ್ಗೆ ಇದು ದಾಲ್ ಫ್ರೈ ಮಾಡಿದ್ದೆ. ಸೊ ದಾಲ್ ಫ್ರೈ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗೈತೆ ರೀ. ಈ ರೆಸಿಪಿ ತೋರಿಸ್ಬೇಕಿತ್ತು ಅಷ್ಟೊತ್ತರಾಗ, ಅಂದ್ರೆ ನನಗೂ ಅರ್ಜೆಂಟ್ದಾಗ ಮಾಡಿಬಿಟ್ಟೆ ರೀ. ಸಖತ್ತಾಗೈತೆ ರೀ. ಆಮೇಲೆ ಇದಕ್ಕೆ ಚಪಾತಿ ಕಾಂಬಿನೇಷನ್ ಮಾಡಿದ್ದೆ ರೀ. ಈಗ ಬಿಸಿ ಮಾಡಾಕತ್ತೇನೆ ಚಪಾತಿ ಒಂದು ನಾಲ್ಕು ಅದಾವೆ ರೀ.
ಈಗ ನೋಡ್ರಿಪ್ಪ, ಎಲ್ಲ ಮನೆ ಯಂತ್ರ ಸ್ವಚ್ಛ ಮಾಡ್ಕೊಂಡಿದ್ದಾತ್ರಿ ನಾನು. ನಾಳೆ ಸಾತ್ವಿ ಐತಿ. ಸೊ ಸಾತ್ವಿ ಇದ್ದು ನೋಡ್ಕೋಬೇಕ್ರಿ, ಯಾಕಂದ್ರೆ ನಾಳೆ ಏನು ಮಾಡೋದಾಕೈತೆ ಮಾಡೋದು ಆಗಂಗಿಲ್ಲ ಅನ್ನೋದು. ಇಲ್ಲೇ ನಮ್ಗೆ ಅದನ್ನ ಎಲ್ಲಿ ಕುಂದ್ರಸ್ಯಾರ ದೇವರು ಎಲ್ಲಿಲ್ಲ ಅನ್ನೋದು ಗೊತ್ತಾಗತ್ತಿಲ್ಲ ರೀ. ಯಾಕಂದ್ರೆ ಇಲ್ಲಿ ಮೊಹರಂ ಹಬ್ಬದ ಒಟ್ಟು ಗೊತ್ತಾಗಂಗಿಲ್ಲ ರೀ. ನಾವು ಅಷ್ಟು ಮುಸ್ಲಿಮ್ಸ್ ಅದೇವ್ರಿ ಇಲ್ಲೇ. ಅದನ್ನ ಬಿಟ್ಟು ಆ ದರ್ಗಾ ಎಲ್ಲೈತೆ ಅನ್ನೋದು ನಮ್ಗೆ ಗೊತ್ತಿಲ್ಲ ರೀ. ಅದ್ರ ಸಂಬಂಧ ನಂಗಂತೂ ಸಿಕ್ಕಾಪಟ್ಟೆ ಬೇಸ್ರ ಆಗೈತೆ ರೀ. ಅದು ಅದ್ರ ಬಗ್ಗೆ ಮಾತಾಡಿನೂ ಇಲ್ರಿ ನಾನು. ಮೂ ಆರನೇ ದಿ ಆರನೇ ದಿವಸ ಆದ್ರೂ ಇವತ್ತಿನವರೆಗೂ ನಾನು ಆ ಮೊಹರಂ ಬಗ್ಗೆ ಮಾತಾಡೇ ಇಲ್ರಿ. ಮೊಹರಂ ಮಧ್ಯೆ ನಾಳೆ ಏಳನೇ ದಿವಸ ಐತ್ರಿ. ಅದ್ರ ಸಂಬಂಧ ಒಂಚೂರು ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೆ. ಅದಕ್ಕಿಂತ ಮುಂಚೆನ ನಾನು ಸ್ವಚ್ಛ ಮಾಡ್ಕೋಬೇಕ್ರಿ. ಆ್ಯಕ್ಚುಲಿ ಇದು ಇರೋದು ಹಬ್ ದೇವ್ರ ಕುಂದ್ರಕ್ಕಿಂತ ಮುಂಚೆನ ನಾವು ಸ್ವಚ್ಛ ಮಾಡ್ಕೊಳೋದು ಇರ್ತೈತ್ರಿ ಮನೆ ಎಲ್ಲ. ಸೊ ಏನು ಮಾಡ್ಬೇಕು, ಎಲ್ಲ ದೇವ್ರ ರೀ. ಆಮೇಲೆ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನನ್ನ ವಿಡಿಯೋ ಎಂಡ್ ಮಾಡಾಕತ್ತೇನೆ ರೀ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗಿದ್ರೆ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ ನಾನು. ಅಲ್ಲಿ ತನಕ take care, bye, good night.